ಕಲಿಯುಗದ ಅಂತ್ಯದಲ್ಲಿ ಈ ಹುಣಸೆ ಮರ ದೊಡ್ಡ ಮಟ್ಟಕ್ಕೆ ಬೆಳೆದು ಅದರಿಂದ ರಕ್ತ ಅನ್ನೋದು ಆಚೆ ಬರುತ್ತೆ. ಹುಣಸೆ ಮರದಲ್ಲಿ ಹೂಗಳು ಬಿಡೋದಕ್ಕೆ ಶುರು ಆಗುತ್ತೆ. ಹಳದಿ ಹೂಗಳು, ಸೇವಂತಿಗೆ ಹೂಗಳ ರೀತಿ ಹಳದಿ ಹೂಗಳು ಬಿಡೋದಕ್ಕೆ ಶುರು ಆಗುತ್ತೆ. ಆಗ ನಾನು ಮತ್ತೆ ಹುಟ್ಟಿ ಬರ್ತೀನಿ, ಧರ್ಮನ ಮತ್ತೆ ಉಳಿಸ್ತೀನಿ ಅಂತ ವೀರಭೋಗ ವಸಂತರಾಯರಾಗಿ ಬರ್ತೀನಿ ಅಂತ ಹೇಳಿ. ನಮಸ್ಕಾರ ವೀಕ್ಷಕರೇ, ಕೆಲವೊಂದು ವಿಷಯಗಳನ್ನ ಬೇರೆ ಬೇರೆ ರೀತಿನಲ್ಲಿ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಅದರಲ್ಲಿ ಕೆಲವಷ್ಟು ಸಿನಿಮಾಗಳು ನಮಗೆ ಒಳ್ಳೆ ವಿಷಯಗಳನ್ನ ತಿಳಿಸ್ತವೆ, ಒಳ್ಳೆ ದಾರಿಗಳನ್ನ ತೋರಿಸ್ತವೆ. ಅದರಲ್ಲೂ ಹಿಂದಿನ ಕಾಲದಲ್ಲಿ ಅಂದ್ರೆ ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ವರ್ಷಗಳು ಹಿಂದೆ ಹೋದ್ರೆ ತುಂಬಾ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇದ್ವು, ಒಳ್ಳೆ ಮಾಹಿತಿಗಳನ್ನ ತೋರಿಸ್ತಾ ಇದ್ವು. ಇವಾಗ ಆಕ್ಷನ್ ಸಿನಿಮಾ ಪ್ಲಸ್ ಬೇರೆ ಬೇರೆ ಸಿನಿಮಾಗಳೆಲ್ಲ ಬರ್ತಾ ಇದೆ. ಅದು ಜನಕ್ಕೆ ಅಟ್ರಾಕ್ಷನ್ ಆಗ್ಬೋದು, ಆದ್ರೆ ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶ ಇಲ್ಲ, ನಮ್ಮ ಸುತ್ತಮುತ್ತ ನಾವು ಯಾವ ದಾರಿನಲ್ಲಿ ಹೋಗ್ತಾ ಇದೀವಿ ಅಂತ ತೋರಿಸೋ ಸಿನಿಮಾಗಳು, ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದು ಅಂತ ತೋರಿಸೋ ಸಿನಿಮಾಗಳು ಬರ್ತಾ ಇದ್ವು. ಯಾವ್ದು ಹೋರಾಟಗಳು ಸರಿ ಯಾವ್ದು ತಪ್ಪು ಅನ್ನೋ ತೋರಿಸೋ ಸಿನಿಮಾಗಳು ಬರ್ತಾ ಇದ್ವು. ಒಳ್ಳೆ ಸಂದೇಶದ ಸಿನಿಮಾಗಳು ಬರ್ತಾ ಇದ್ವು. ಅದನ್ ಬಿಟ್ರೆ ನಮಗೆ ಎಂಟರ್ಟೈನ್ಮೆಂಟ್ ಪರ್ಪಸ್ಗೂ ಕೆಲವಷ್ಟು ಸಿನಿಮಾಗಳು ಬರ್ತಾ ಇದ್ವು. ಅಂತ ಸಿನಿಮಾಗಳಲ್ಲಿ ಕೆಲವಷ್ಟು ಸಿನಿಮಾಗಳು ನಮಗೆ ಒಳ್ಳೆ ವಿಷಯಗಳನ್ನ ತಿಳಿಸ್ತಾ ಇದ್ವು. ಆ ಒಳ್ಳೆ ವಿಷಯಗಳು ತಿಳಿಸ್ತಾ ಇದ್ದ ಸಿನಿಮಾಗಳ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಇನ್ ಮುಂದೆನೂ ಕೆಲವೊಂದು ಸಿನಿಮಾಗಳು ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಇವತ್ತು ನಾನ್ ತಿಳಿಸ್ಕೊಡ್ತಾ ಇರೋ ಸಿನಿಮಾ ಬಂದು ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಅಕ್ಟೋಬರ್ ಅಲ್ಲಿ ರಿಲೀಸ್ ಆದಂತ ಶ್ರೀ ಮದ್ವಿರಾಟ ವೀರ ಬ್ರಹ್ಮೇಂದ್ರ ಸ್ವಾಮಿಗಳ ಚರಿತ್ರೆ ಅನ್ನೋ ಸಿನಿಮಾ. ನಾವೀಗ ವೀರ ಬ್ರಹ್ಮೇಂದ್ರ ಸ್ವಾಮಿಗಳ ಕಥೆನ ತುಂಬಾ ಸಲ ಓದಿರ್ತೀವಿ, ಎಷ್ಟೋ ಜನ ಈ ಸಿನಿಮಾ ಕೂಡ ನೋಡಿರ್ತೀರಾ. ಈ ಸಿನಿಮಾ ತೆಲುಗುನಲ್ಲಿದೆ, ಯೂಟ್ಯೂಬ್ ಅಲ್ಲಿ ನಮ್ಗೆ ಅವೈಲಬಿಲಿಟಿ ಇದೆ. ಆದ್ರೆ ಇದನ್ನ ನೋಡಿದ್ರೆ ಕೆಲವಷ್ಟು ಜನಕ್ಕೆ ಅರ್ಥ ಆಗದೆ ಇರ್ಬೋದು, ತುಂಬಾ ಜನಕ್ಕಂತೂ ಅರ್ಥ ಆಗುತ್ತೆ. ಅದರಲ್ಲೂ ಬೆಂಗಳೂರು ಸರೌಂಡಿಂಗು, ಈ ರಾಯಚೂರು ಈ ಕಡೆ ಎಲ್ಲ ತೆಲುಗು ಬರೋರಿಗೆ ಅರ್ಥ ಆಗುತ್ತೆ. ತೆಲುಗು ಬರ್ದೇ ಇದ್ದವರು ಕೂಡ ಈ ಸಿನಿಮಾ ಒಂದ್ಸಲ ನೋಡಿದ್ರೆ ಅದರಲ್ಲಿರುವಂಥ ಕತೆ ಸಾರಾಂಶನ ತಿಳ್ಕೊಬೋದು. ಇನ್ನ ಅದರಲ್ಲಿ ತುಂಬಾನೇ ಹಾಡುಗಳಿದೆ. ಅವರು ವಚನಗಳ ರೂಪದಲ್ಲಿ ಬರೆದಿದ್ದಂಥ ಕೆಲವಷ್ಟು ವಚನಗಳನ್ನ ಈ ಸಿನಿಮಾದಲ್ಲಿ ತೋರಿಸ್ತಾರೆ. ಅದನ್ನ ಕೂಡ ಒಂದೊಂದೇ ಹಾಡಲ್ಲಿರುವಂಥ ಒಂದೊಂದು ವಚನಗಳ ಅರ್ಥಗಳನ್ನ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ ಮುಂದಿನ ಸಲ. ಈಗ ಸದ್ಯಕ್ಕೆ ಮೇನ್ ಕತೆ ಬರೋದಾದ್ರೆ, ಇದರಲ್ಲಿ ಸಿನಿಮಾ ಶುರುನಲ್ಲಿ ಅವರು ಮಹಾನು ಅವರ ಬಗ್ಗೆ ತಿಳಿಸ್ಕೊಡ್ತಾರೆ. ತುಂಬಾ ಮಹಾಪುರುಷರು ಬಂದ್ರು ಹೋದ್ರು, ಆ ಮಹಾಪುರುಷರ ಬಗ್ಗೆ ಸಿನಿಮಾ ಸ್ಟಾರ್ಟಿಂಗ್ ಅಲ್ಲಿ ತಿಳಿಸ್ಕೊಡ್ತಾರೆ. ಅದರಲ್ಲಿ ಇವರು ತಿಳಿಸ್ಕೊಡೋದು ಮೊದಲನೇದಾಗಿ ಬುದ್ಧನ ಅವತಾರ. ಬುದ್ಧನ ಅವತಾರ ಆಯ್ತು, ಬುದ್ಧನ ಅವತಾರದಲ್ಲಿ ಏನೇನ್ ಮಾಡಿದ್ರು, ಮನುಷ್ಯ ಯಾವ ದಾರಿನಲ್ಲಿ ಹೋಗ್ಬೇಕು, ಯಾವ್ದು ಸರಿ ಯಾವ್ದು ತಪ್ಪು ಅನ್ನೋದ್ರ ಬಗ್ಗೆ ಕೆಲವಷ್ಟು ವಿವರಣೆಗಳನ್ನ ಈ ಸಿನಿಮಾದಲ್ಲಿ ಕೊಡ್ತಾರೆ. ಅದಾದ ಮೇಲೆ ರಾಮಾನುಜಾಚಾರ್ಯ ಅವತಾರದ ಬಗ್ಗೆ ತಿಳಿಸ್ಕೊಡ್ತಾರೆ. ರಾಮಾನುಜಾಚಾರ್ಯ ಅವರು ಅವರ ಗುರುಗಳಿಂದ ಉಪದೇಶ ಪಡಿತಾರೆ. ಉಪದೇಶ ಪಡೆದಾಗ ಅವ್ರಿಗೊಂದು ಬೀಜಾಕ್ಷರಿ ಮಂತ್ರ, ಅಷ್ಟಾಕ್ಷರಿ ಮಂತ್ರನ ಗುರುಗಳು ಹೇಳ್ಕೊಡ್ತಾರೆ. ಆ ಅಷ್ಟಾಕ್ಷರಿ ಮಂತ್ರದಿಂದ ಕೈವಲ್ಯ ಪ್ರಾಪ್ತಿ ಆಗುತ್ತೆ, ಸ್ವರ್ಗಕ್ಕೆ ಹೋಗ್ತೀಯಾ.
ಈ ಮಂತ್ರನ ನೀನ್ ಯಾರಿಗೂ ಕೂಡ ಹೇಳ್ಬಾರ್ದು ಅಂತ ಗುರುಗಳು ಹೇಳಿರ್ತಾರೆ. ಆದ್ರೂ ಕೂಡ ಆ ವಿಷಯ ಕೇಳಿದಂತ ರಾಮಾನುಜಾಚಾರ್ಯವರ ಮೈಂಡಲ್ಲಿ ಬರುವಂತ ಒಂದೇ ಒಂದು ಪ್ರಶ್ನೆ, ನಾನೊಬ್ಬ ಸ್ವರ್ಗಕ್ಕೆ ಹೋಗ್ಬೇಕಾ ಇಲ್ಲ ನಮ್ಮ ಸುತ್ತಮುತ್ತ ಇರೋರಿಗೆಲ್ಲ ಸ್ವರ್ಗಕ್ಕೆ ಕಳಿಸ್ಬೇಕಾ, ಎಲ್ಲರಿಗೂ ಒಳ್ಳೇದಾಗ್ಬೇಕಲ್ವಾ, ಈ ಮಂತ್ರನ ಯಾಕೆ ಎಲ್ಲರಿಗೂ ಹೇಳ್ಬಾರ್ದು ಅಂತ ಗುರುಗಳನ್ನ ಕೇಳ್ತಾರೆ. ಈ ಮಂತ್ರ ಯಾರು ಹೇಳ್ತಾರೋ ಅವರು ಸ್ವರ್ಗಕ್ಕೆ ಹೋಗ್ತಾರೆ, ಬೇರೆಯವ್ರಿಗೆ ಈ ಮಂತ್ರ ಹೇಳ್ಕೊಟ್ರೆ ಅವ್ರಿಗೆ ಆ ಫಲ ಸಿಗೋದಿಲ್ಲ ಅಂತ ಗುರುಗಳು ಹೇಳ್ತಾರೆ. ಆಗ ರಾಮಾನುಜಾಚಾರ್ಯ ಅವರು ನನಗೆ ಫಲ ಸಿಕ್ಕಿಲ್ಲ ಅಂದ್ರೂ ಪರವಾಗಿಲ್ಲ, ನನ್ನ ಸುತ್ತಮುತ್ತ ಇರೋರು ಚೆನ್ನಾಗಿರ್ಬೇಕು ಅಂತ ಆ ಅಷ್ಟಾಕ್ಷರಿ ಮಂತ್ರನ ಒಂದು ದೇವಸ್ಥಾನದ ಮೇಲೆ ನಿಂತ್ಕೊಂಡು ಊರವ್ರಿಗೆಲ್ಲ ಕೇಳಿಸುವ ಹಾಗೆ ಕೂಗಿ ಹೇಳ್ತಾರೆ, ಓಂ ನಮೋ ನಾರಾಯಣಾಯ ಅಂತ. ಈ ಮಂತ್ರದಿಂದ ಅವರ ಕಥೆನ ಸಿನಿಮಾದಲ್ಲಿ ಎಂಡ್ ಮಾಡ್ತಾರೆ. ಅದಾದ ಮೇಲೆ ಮತ್ತೆ ಶುರು ಆಗದೆ ಶಂಕರಾಚಾರ್ಯರ ಕಥೆನ ಈ ಸಿನಿಮಾದಲ್ಲಿ ತೋರಿಸ್ತಾರೆ. ಶಂಕರಾಚಾರ್ಯರು ಅದ್ವೈತ ಮತನ ಯಾವ ರೀತಿ ಪ್ರಚಾರ ಮಾಡಿದ್ರು, ಅದಕ್ಕೆ ಅವರಿಗೆ ಏರ್ ಪ್ರೇರಣೆ ಕೊಡ್ತು ಅನ್ನೋದನ್ನ ಈ ಸಿನಿಮಾದಲ್ಲಿ ನೋಡ್ಬೋದು. ಅದರಲ್ಲೂ ಶಿವನ ಯಾವ ರೀತಿ ಇವರು ಹೋಲಿಸ್ಕೊಳ್ತಾರೆ, ಶಿವ ಯಾವ ರೀತಿ ಶಂಕರಾಚಾರ್ಯನ ಟೆಸ್ಟ್ ಮಾಡ್ತಾರೆ ಅನ್ನೋದನ್ನ ಈ ಸಿನಿಮಾದಲ್ಲಿ ತೋರಿಸ್ತಾರೆ. ಅದಾದ್ಮೇಲೆ ಶಿವನಿಂದ ಕೆಲವಷ್ಟು ಪ್ರೇರಣೆ ಪಡೆದಂತ ಶಂಕರಾಚಾರ್ಯರು ಅದ್ವೈತ ಮತ ಪ್ರಚಾರಣೆ ಮಾಡ್ತಾರೆ. ಅದ್ರ ಬಗ್ಗೆ ತಿಳಿಸಾದ್ಮೇಲೆ ಮತ್ತೆ ಈ ಸಿನಿಮಾ ಹೋಗೋದು ವೇಮನ ಮಹಾಕವಿ ಬಗ್ಗೆ. ವೇಮನ ಮಹಾಕವಿ ಬಗ್ಗೆ ತುಂಬಾ ಜನ ಕೇಳಿರ್ತೀರಾ. ಅವರು ಕೂಡ ವೀರ ಬ್ರಹ್ಮೇಂದ್ರ ಸ್ವಾಮಿಗಳಿಗಿಂತ ಹಿಂದೆ ಇದ್ದಂತ ಮಹಾಕವಿಗಳು. ಅವ್ರನ್ನ ವೀರ ಬ್ರಹ್ಮೇಂದ್ರ ಸ್ವಾಮಿಗಳು ನಮ್ಮ ಅಣ್ಣ ಅಂತ ಕನ್ಸಿಡರ್ ಮಾಡ್ತಾ ಇದ್ರು. ಅಷ್ಟ್ರ ಮಟ್ಟಿಗೆ ಅವರು ಫೇಮಸ್ ಆಗಿದ್ರು. ಮನುಷ್ಯ ಅಂದ್ರೆ ಏನು, ಜಾತಿ ಮತ ಅಂದ್ರೆ ಏನು, ಇವುಗಳ ಬಗ್ಗೆ ತುಂಬಾನೇ ತಿಳಿಸ್ಕೊಟ್ಟೋದ್ರು. ಅವರ ಜೀವನ ಚರಿತ್ರೆನ ಈ ಸಿನಿಮಾದಲ್ಲಿ ಶಾರ್ಟ್ ಅಂಡ್ ಸ್ವೀಟ್ ಆಗಿ ತೋರಿಸ್ತಾರೆ. ಅದರಲ್ಲಿ ಹೆಣ್ಣು ಮಾಯೆ, ಹೆಣ್ಣಿನ ಆಸೆ, ಸೌಂದರ್ಯ ಇದನ್ನೆಲ್ಲ ಕಂಡು ತುಂಬಾನೇ ಅದರಲ್ಲಿ ಮುಳುಗಿದ್ದಂಥ ವೇಮನ ಮಹಾರಾಜ ಆಗಿದ್ದ. ಅವನು ಆ ಇದರಿಂದ ಹೇಗೆ ಹೊರಗೆ ಬಂದ ಅನ್ನೋದನ್ನ ಈ ಕಥೆನಲ್ಲಿ ತೋರಿಸ್ತಾರೆ. ಅದರಲ್ಲಿ ಏನಂದ್ರೆ, ಹೆಣ್ಣಿನ ದಾಸನಾಗುವಂತ ಮಹಾರಾಜ ವೇಮನ ಮಹಾರಾಜ ಹೆಣ್ಣು ಒಂದು ವಸ್ತುನ ಕೇಳ್ತಾಳೆ. ಅದು ರಾಜ್ಯಕ್ಕೆ ತುಂಬಾ ಅಮೂಲ್ಯವಾದ ವಸ್ತುವಾಗಿರುತ್ತೆ. ಆ ವಸ್ತುನ ಕೇಳೋದಕ್ಕೆ ವೇಮನ ಮಹಾರಾಜ ಹೋಗಿ ತನ್ನ ಅತ್ತಿಗೆ ಹತ್ರ ತನಗೆ ಈ ವಸ್ತು ಬೇಕು, ನಾನು ಇಷ್ಟಪಟ್ಟಿರುವಂತ ದಾಸಿ ಕೇಳ್ತಾ ಇದ್ದಾಳೆ ಅಂತ ಅತ್ತಿಗೆನ ಕೇಳ್ತಾನೆ. ಅತ್ತಿಗೆ ಅರ್ಥ ಆಗುತ್ತೆ, ರಾಜ್ಯನ ರಾಜ್ಯಕ್ಕೆ ಕಿರೀಟದಂತ ವಸ್ತುನ ಯಾವತ್ತೇ ಆಗ್ಲಿ ದಾಸಿಗೆ ಕೊಡಬಾರ್ದು, ಅದಕ್ಕೆ ಇರುವಂತ ವ್ಯಾಲ್ಯೂ ಕಳ್ಕೋಬಾರ್ದು ಅಂತ ಅತ್ತಿಗೆ ಅವನಿಗೆ ಒಂದು ಬುದ್ಧಿ ಕಲಿಸುವಂತ ಒಂದು ಕೆಲಸ ಮಾಡ್ತಾಳೆ. ಅದರಿಂದ ವೇಮನ ಹೆಣ್ಣು ಅಂದ್ರೇನು, ಅದರಲ್ಲಿರುವಂಥ ಮಾಯೆ ಅಂದ್ರೇನು, ಇದನ್ನೆಲ್ಲ ತಿಳ್ಕೊಳ್ತಾನೆ. ಆಗ ಅತ್ತಿಗೆನೆ ಅವನಿಗೆ ಒಂದು ಗುರುಪದೇಶ ಮಾಡಿ ಅಭಿರಾಮ ಯೋಗಿಗಳ ಹತ್ರ ಹೋಗಿ ನಿನ್ನ ಜೀವನನ ಸಾರ್ಥಕ ಮಾಡ್ಕೋ ಅಂತ ಅತ್ತಿಗೆ ಹೇಳ್ ಕಳಿಸ್ತಾಳೆ. ಅಲ್ಲಿಂದ ವೇಮನ ಮಹಾಕವಿ ಅಭಿರಾಮ ಯೋಗಿಗಳ ಹತ್ರ ಹೋಗ್ತಾರೆ. ಅಭಿರಾಮ ಯೋಗಿಗಳ ಹತ್ರ ಅವರು ಉಪದೇಶ ಪಡ್ಕೊಳ್ತಾರೆ. ಅವರು ಉಪದೇಶ ಪಡ್ಕೊಂಡಿದ್ದನ್ನೇ ಒಂದು ಹಾಡಿನ ರೂಪದಲ್ಲಿ ಹೇಳಿದ್ದಾರೆ, ತುಂಬಾನೇ ಚೆನ್ನಾಗಿದೆ. ಆ ಉಪದೇಶದಲ್ಲಿರುವಂಥ ವಿಷಯಗಳನ್ನು ಕೂಡ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಪಾಠಗಳನ್ನ ಬರೆಸಿ, ವೇದಗಳನ್ನ ತಿಳಿಸಿ, ವಿದ್ಯೆಗೆ ದಾರಿ ತೋರಿಸಿ, ಮುಕ್ತಿ ಮಾರ್ಗದ ಕಡೆಗೆ ಜ್ಞಾನ ಕೊಡೋ ಗುರುವೇ ದೈವ ಅಂತ ವೇಮನ ಮಹಾಕವಿ ಆ ಹಾಡಿನಲ್ಲಿ ಹೇಳ್ತಾರೆ. ಅದಾದ ಮೇಲೆ ಹಾಡಾಗೆ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಅದರಲ್ಲಿ ಕೆಲವಷ್ಟು ವಚನಗಳನ್ನ ವೇಮನ ಮಹಾಕವಿಗಳು ಹೇಳಿರೋದನ್ನ ತುಂಬಾ ಇಂಪಾರ್ಟೆಂಟ್ ಆದ ವಚನಗಳನ್ನ ಇವರು ಈ ಸಿನಿಮಾದಲ್ಲಿ ಬಳಸ್ಕೊಂಡಿದ್ದಾರೆ. ಹೆಂಡತಿ ಮಕ್ಕಳು ಅನ್ನೋದು ಮಾಯೆ, ಅಣ್ಣ ತಮ್ಮ ತಂಗಿ ಅಕ್ಕ ಇದೆಲ್ಲ ಕೂಡ ಮಾಯೆ, ತಾಯಿ ತಂದೆ ಮಾಯೆ, ನಾನು ಅನ್ನೋದು ಮಾಯೆ, ನಾವು ಮಾಡುವಂಥ ಒಳ್ಳೆ ಕೆಲಸ ಮಾತ್ರ ನಮ್ಮ ಜೊತೆ ಬರೋದು, ನಮ್ಮ ಹೆಸರು ಮಾತ್ರ ಕೊನೆಗೆ ಉಳಿಯೋದು ಅಂತ ವೇಮನ ಮಹಾಕವಿ ಈ ಸಿನಿಮಾದಲ್ಲಿ ಸಿಂಪಲ್ ಆಗಿ ಹೇಳ್ತಾರೆ. ಇನ್ನ ನೆಕ್ಸ್ಟ್ ವಾಕ್ಯದಲ್ಲಿ ಇವ್ರು ಹೇಳ್ತಾರೆ, ಶಿಲೆಗಳನ್ನ ಕೆತ್ತಿ ಶಿಲೆಗಳಲ್ಲಿ ಪರಮಾತ್ಮನ ಕಾಡ್ತಾ ಕತ್ತಲಲ್ಲಿ ಕೂರಿಸಿ ಪೂಜಿಸುತ್ತಿರುವ ಮೂಡರೇ. ನಾವು ನಮ್ಮೊಳಗಿರೋ ದೈವನ ಕಂಡ್ಕೊಳ್ಳೋದ್ ಬಿಟ್ಟು ಕತ್ತಲೆ ಕೋಣೆಯಲ್ಲಿ ಶಿಲೆನಲ್ಲಿ ದೇವ್ರನ್ನ ಕಾಣ್ತಾ ಇದೀವಲ್ಲ, ಇದು ಸರಿನಾ? ನಮ್ಮಲ್ಲಿರುವಂತ ದೈವನ ಕಂಡುಕೊಳ್ಳಿ. ಯಾವಾಗ್ಲೂ ಜಾತಿ ಕುಲ ಕುಲ ಮತ ಅಂತ ಒಡೆದಾಡ್ಕೊಂಡು ಸಾಯ್ತಾ ಇದ್ದೀವಿ, ಇದೆಲ್ಲ ಜೀವನ ಅಂದ್ರೆ. ಈ ಭೂಮಿ ಮೇಲೆ ಬದುಕಿರುವಂತ ಎಲ್ಲಾ ಜೀವರಾಶಿಗಳಿಗೆ ಬೆಲೆ ಕೊಡುವಂಥದ್ದನ್ನ ತಿಳ್ಕೊಬೇಕು. ಅದೇ ನಿಜವಾದ ಸತ್ಯ, ಜೀವನದ ಮಹತ್ವದ ಗುರಿ ಅನ್ನೋದನ್ನ ಇದ್ರಲ್ಲಿ ಆ ವಚನಗಳ ಮೂಲಕ ತಿಳಿಸ್ತಾರೆ. ಇನ್ನ ತತ್ವಗಳಲ್ಲಿರೋ ಪರಮಾತ್ಮನ ಹುಡ್ಕೋದ್ರ ಬದಲು ಮಾನವನಲ್ಲಿರೋ ದೈವವನ್ನ ಹುಡುಕಿ, ಅದುವೇ ಶಿವನ ಪಾದಕ್ಕೆ ಸಲ್ಲುತ್ತದೆ. ಯಾರು ಮನುಷ್ಯರಲ್ಲಿರುವಂತ ದೈವವನ್ನ ಕಾಣ್ತಾನೋ ಅವನೇ ಜ್ಞಾನಿ, ವಿಜ್ಞಾನಿ, ಪರಮಾತ್ಮ ಆಗ್ತಾನೆ ಅಂತಾನೆ ಅವರು ತಿಳಿಸ್ತಾರೆ. ಅಲ್ಲಿಗೆ ವೇಮನನ ಕತೆ ಈ ಸಿನಿಮಾದಲ್ಲಿ ಕ್ಲೋಸ್ ಮಾಡಿ, ಇದೇ ರೀತಿ ಎಷ್ಟೋ ಮಹಾನುಭಾವರು ಬಂದು ಹೋಗಿದ್ದಾರೆ. ಅದಾದ ಮೇಲೆ ಬಂದವರೇ ವೀರ ಬ್ರಹ್ಮೇಂದ್ರ ಸ್ವಾಮಿಗಳು ಅಂತ ಅವರ ಕಥೆನ ಈ ಸಿನಿಮಾದಲ್ಲಿ ಶುರು ಮಾಡ್ತಾರೆ. ಈ ಸಿನಿಮಾ ಕಥೆಯಲ್ಲಿ ವೀರ ಬ್ರಹ್ಮೇಂದ್ರ ಸ್ವಾಮಿಗಳು ಹುಟ್ಟುತ್ತಾ ಇದ್ದಾಗೆ ಅವರ ತಂದೆಯವರು ಅಕಸ್ಮಾತ್ ಆಗಿ ನೀರಿನಲ್ಲಿ ಬಿದ್ದು ಸಾಯ್ತಾರೆ. ಅದಾಗ್ತಾ ಇದ್ದಂಗೆ ಅದನ್ನ ಕಂಡಂತ ವೀರಬ್ರಹ್ಮೇಂದ್ರ ಸ್ವಾಮಿಗಳ ತಾಯಿ ಕೂಡ ಆ ನೀರಿನಲ್ಲಿ ಬಿದ್ದು ಪ್ರಾಣ ಬಿಡ್ತಾರೆ. ಅದಾದ ಮೇಲೆ ಈ ಮಗುನ ಅತ್ರಿ ಮಹರ್ಷಿಗಳು ತಗೊಂಡೋಗಿ ಅವರ ಆಶ್ರಮದಲ್ಲಿ ಇಟ್ಕೊಂಡಿರ್ತಾರೆ. ಮಕ್ಕಳಾಗಿಲ್ಲ ಅಂತ ಹೇಳಿ ವೀರ ಭೋಜಾಚಾರ್ಯ ಮತ್ತು ವೀರ ಪಾಪಮಾಂಬ ತೀರ್ಥಕ್ಷೇತ್ರಗಳಿಗೆ ಹೋಗಿ ಬರ್ತಾ ಇರ್ತಾರೆ. ಆ ಸಮಯದಲ್ಲಿ ಅತ್ರಿ ಮಹರ್ಷಿಗಳ ಆಶ್ರಮಕ್ಕೂ ಕೂಡ ವೀರ ಭೋಜಾಚಾರ್ಯ ಮತ್ತೆ ವೀರ ಪಾಪಮಾಂಬ ದಂಪತಿಗಳು ಬರ್ತಾರೆ. ಆಗ ಅತ್ರಿ ಮಹರ್ಷಿಗಳು ಈ ಮಗುನ ಅವ್ರ ಕೈಗೆ ಕೊಟ್ಟು, ಈ ಮಗು ದೈವಾಂಶ ಸಂಭೂತ, ಇದರಿಂದ ನಿಮಗೆ ಒಳ್ಳೇದಾಗುತ್ತೆ, ಈ ಮಗುನ ನಿಮ್ಮ ಮಗು ತರನೇ ಬೆಳೆಸಿ ಅಂತ ಹೇಳಿ ಆ ಮಗುನ ಅವ್ರಿಗೆ ದಾನವಾಗಿ ಕೊಡ್ತಾರೆ. ಅಲ್ಲಿಂದ ಬಂದಂತ ವೀರ ಪಾಪಮಾಂಬ ಮತ್ತೆ ವೀರ ಭೋಜಾಚಾರ್ಯರು ಪಾಪಾಗ್ನಿ ಮಠದಲ್ಲಿ ಉಳ್ಕೊಳ್ತಾರೆ. ಅವರು ಆ ಮಗುನ ಅಲ್ಲೇ ಬೆಳೆಸ್ತಾರೆ. ಆ ಮಗು ಬೆಳೆದು ಒಂದು ಹನ್ನೆರಡು ವರ್ಷ ಆದ ಮೇಲೆ ಸಾಕು ತಂದೆ ಅಕಸ್ಮಾತ್ ಆಗಿ ಯಾವುದೋ ಕಾಯಿಲೆ ಬಂದು ಸಾವನ್ನಪ್ತಾರೆ. ಅದಾದ ಮೇಲೆ ವೀರಬ್ರಹ್ಮೇಂದ್ರ ಸ್ವಾಮಿಗಳಿಗೆ ಅರ್ಥ ಆಗುತ್ತೆ ಜೀವನ ಅಂದ್ರೆ ಏನು. ಹನ್ನೆರಡು ವರ್ಷಕ್ಕೆ ಅವರಿಗೆ ಜ್ಞಾನೋದಯ ಅನ್ನೋದು ಆಗಿರುತ್ತೆ. ತುಂಬಾನೇ ವಿದ್ವತ್ತನ್ನ ಪಡ್ಕೊಂಡಿರ್ತಾರೆ. ಅಷ್ಟರಲ್ಲಿ ಆಗ ಅವರು ಲೋಕ ಸಂಚಾರಕ್ಕೆ ಹೊರಡ್ತೀನಿ ಅಂದಾಗ ಸಾಕು ತಾಯಿ ಅದಕ್ಕೆ ಇಲ್ಲ, ನೀನು ಎಲ್ಲೂ ಹೋಗ್ಬೇಡ ಅಂತ ಕೇಳ್ಕೊಳ್ತಾರೆ. ಆಗ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಜೀವನ ಅಂದ್ರೇನು, ದೇಹ ಅಂದ್ರೇನು, ದೇಹ ಯಾವ ರೀತಿ ರಚನೆ ಆಗುತ್ತೆ ಅನ್ನೋದನ್ನ ಒಂದು ಹಾಡಿನ ಮೂಲಕ ತಿಳಿಸ್ತಾರೆ. ತುಂಬಾ ಅದ್ಭುತವಾಗಿದೆ ಹಾಡುಗಳು ಈ ಸಿನಿಮಾದಲ್ಲಿ ತುಂಬಾನೇ ಇದೆ. ಒಂದೊಂದು ಹಾಡುಗಳಲ್ಲೂ ತುಂಬಾನೇ ವಿಷಯಗಳು ಅಡಗಿದೆ. ಅದನ್ನ ನೀವು ನೋಡಿದ್ರೆ ಮಾತ್ರ ಅರ್ಥ ಆಗುತ್ತೆ. ಆದಷ್ಟು ಒಂದ್ಸಲ ಈ ಸಿನಿಮಾ ನೋಡಿ ಅಂತ ಕೇಳ್ಕೊಳ್ತೀನಿ. ಇನ್ನ ಮುಂದಕ್ಕೆ ಹೋಗೋದಾದ್ರೆ ಲಾಸ್ಟ್ಗೆ ಆ ಜೀವನದ ಅರ್ಥ ತಿಳ್ಕೊಂಡಂತ ಸಾಕು ತಾಯಿ ವೀರ ಪಾಪಮಾಂಬ, ಹೌದು ನೀನು ಮಹಾನ್ ಪುರುಷ, ನನ್ನ ಹತ್ರ ಇರೋದಕ್ಕಿಂತ ನಿನ್ನ ವಿದ್ವತ್ತು ಒಂದು ನಾಲ್ಕು ಜನಕ್ಕೆ ಬಳಕೆ ಆಗ್ಬೇಕು, ನೀನು ಲೋಕ ಸಂಚಾರಕ್ಕೆ ಹೋಗು ಅಂತ ಮಗನ್ನ ಕಳಿಸ್ಕೊಡ್ತಾರೆ. ಅಲ್ಲಿಂದ ಹೊರಟಂತ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಲೋಕ ಸಂಚಾರ ಮಾಡೋದಕ್ಕೆ ಶುರು ಮಾಡ್ತಾರೆ, ಜ್ಞಾನಗಳನ್ನ ಸಂಪಾದನೆ ಮಾಡ್ತಾರೆ, ತುಂಬಾ ವಿದ್ಯೆಗಳನ್ನ ಕಲಿತಾರೆ, ವಿದ್ವಾನ್ ಆಗ್ತಾರೆ. ನೆಕ್ಸ್ಟ್ ಹೋಗಿ ಒಂದು ಊರಿನಲ್ಲಿ ಅವರು ಕುಳಿತುಕೊಳ್ತಾರೆ. ಆ ಊರಿನಲ್ಲಿ ಗೊಲ್ಲರ ಒಂದು ಕುಟುಂಬ ಇರುತ್ತೆ. ಆ ಗೊಲ್ಲರ ಕುಟುಂಬದವರು ಬಂದು ಇವರಿರೋ ಜಾಗದಲ್ಲಿ ಮಾತಾಡ್ತಾರೆ. ಇವರು ಯಾರು ಏನು ಅಂತ ವಿಚಾರಿಸಿದಾಗ ಅವ್ರು ಹೀಗೆ ಊರಿಂದ ಊರಿಗೆ ಹೋಗ್ತಾ ಇರುವಂತ ಒಬ್ಬ ಸಾಧು, ಈಗ ಸದ್ಯಕ್ಕೆ ಈ ಊರಿನಲ್ಲಿ ಉಳ್ಕೊಳ್ಳೋಣ ಅಂತ ಇದ್ದೀನಿ, ಉಳ್ಕೊಳ್ಳೋದಕ್ಕೆ ಜಾಗ ಇಲ್ಲ, ಇರೋದಕ್ಕೆ ಸ್ವಲ್ಪ ಜಾಗ ಕೊಡ್ತೀರಾ ಅಂತ ಹೇಳಿ ಆ ಗೊಲ್ಲರ ಕುಟುಂಬನ ಕೇಳಿದಾಗ ಅವರು ಅದಕ್ಕೆ ಒಪ್ಕೊಂಡು ಅವ್ರಿಗೆ ಇರೋದಕ್ಕೆ ಜಾಗ ಕೊಟ್ಟು ಅವರ ಜೊತೆಗೆ ಕೆಲಸ ಮಾಡ್ಕೊಂಡಿರೋದಕ್ಕೆ ಕೇಳ್ತಾರೆ. ಅದೇ ರೀತಿ ಈ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಅವರ ಜೊತೆಗೆ ಇದ್ದುಕೊಂಡು ಹಸುಗಳನ್ನ ಕಾಯ್ಕೊಂಡು ಕಾಲಜ್ಞಾನಗಳನ್ನ ಬರೆಯೋದಕ್ಕೆ ಶುರು ಮಾಡ್ತಾರೆ. ಈ ವಿಷಯಗಳನ್ನ ತಿಳ್ಕೊಂಡಂತ ಆ ಗೊಲ್ಲರ ಕುಟುಂಬ ಇವರು ಕಾಡುಗಳಿಗೆ ದನಗಳನ್ನ ಕರ್ಕೊಂಡು ಹೋಗಿದ್ದಾಗ ಅಲ್ಲಿ ಏನಾಗ್ತಾ ಇದೆ ಅಂತ ತಿಳ್ಕೊಳ್ಳೋದಕ್ಕೆ ಆ ಮನೆಯ ಒಡತಿ ಅಂದ್ರೆ ಹೆಂಗಸು ಈ ವೀರಬ್ರಹ್ಮೇಂದ್ರ ಸ್ವಾಮಿಗಳನ್ನ ಫಾಲೋ ಮಾಡಿ ಹೋಗಿ ಕಾಡಲ್ಲಿ ಅವ್ರನ್ನ ಅಬ್ಸರ್ವ್ ಮಾಡ್ತಾರೆ. ಅಲ್ಲಿ ಕಾಲಜ್ಞಾನಗಳನ್ನ ಇವರು ತಳೆಗರಿಗಳ ಮೇಲೆ ಬರೀತಾ ಕೂತಿರ್ತಾರೆ. ಆ ಬರೆಯುವಾಗ ಕೆಲವಷ್ಟು ವಚನಗಳನ್ನ ತುಂಬಾನೇ ಅದ್ಭುತವಾಗಿ ಹೇಳಿದ್ದಾರೆ. ಆ ವಚನಗಳನ್ನ ಕೇಳ್ತಾ ಕೇಳ್ತಾ ಆ ಗೊಲ್ಲರ ಕುಟುಂಬದ ನಾಯಕಿ ಇವರ ಕಾಲಿಗೆ ಬಿದ್ದು ದೇವರು ಅಂತ ಗೌರವಿಸ್ತಾರೆ. ಆ ವಿಷಯ ಊರವ್ರಿಗೆಲ್ಲ ತಿಳಿಯುತ್ತೆ. ಎಲ್ಲರೂ ಬಂದು ಇವರನ್ನ ಪೂಜೆ ಮಾಡೋದಕ್ಕೆ ಶುರು ಮಾಡ್ತಾರೆ. ವೀರಬ್ರಹ್ಮೇಂದ್ರ ಸ್ವಾಮಿಗಳು ಆ ತಾಳೆಗರಿಗಳನ್ನ ಆ ಊರಿನಲ್ಲೇ ಒಂದು ಜಾಗದಲ್ಲಿ ಇಟ್ಟು ಆ ಜಾಗದ ಮೇಲೆ ಮಣ್ಣನ್ನು ಮುಚ್ಚಿ ಒಂದು ಹುಣಸೆ ಮರನ ನೆಡ್ತಾರೆ. ಹುಣಸೆ ಮರ ನೆಟ್ಟು ಅವರು ಒಂದು ಮಾತು ಹೇಳ್ತಾರೆ, ಕಲಿಯುಗದ ಅಂತ್ಯದಲ್ಲಿ ಈ ಹುಣಸೆ ಮರ ದೊಡ್ಡ ಮಟ್ಟಕ್ಕೆ ಬೆಳೆದು ಅದರಿಂದ ರಕ್ತ ಅನ್ನೋದು ಆಚೆ ಬರುತ್ತೆ. ಹುಣಸೆ ಮರದಲ್ಲಿ ಹೂಗಳು ಬಿಡೋದಕ್ಕೆ ಶುರು ಆಗುತ್ತೆ. ಹಳದಿ ಹೂಗಳು, ಸೇವಂತಿಗೆ ಹೂಗಳ ರೀತಿ ಹಳದಿ ಹೂಗಳು ಬಿಡೋದಕ್ಕೆ ಶುರು ಆಗುತ್ತೆ. ಆಗ ನಾನು ಮತ್ತೆ ಹುಟ್ಟಿ ಬರ್ತೀನಿ, ಧರ್ಮನ ಮತ್ತೆ ಉಳಿಸ್ತೀನಿ ಅಂತ ವೀರಭೋಗ ವಸಂತರಾಯರಾಗಿ ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಅದಾದ ಮೇಲೆ ಇದೇ ರೀತಿ ಒಂದಾದ ಮೇಲೆ ಒಂದೊಂದು ಊರುಗಳಿಗೆ ಹೋಗ್ತಾ ಹೋಗ್ತಾರೆ. ಅವು ಊರುಗಳಿಗೆ ಹೋದಾಗ ಹೋದಾಗ ಅಲ್ಲಿ ಅವರ ಶಕ್ತಿ, ಅವರ ಮಹಾತ್ಮೆ, ಅವರ ವಚನಗಳನ್ನ ಪ್ರಚಾರ ಮಾಡ್ತಾ ಹೋಗ್ತಾರೆ. ಇದೇ ರೀತಿ ಒಂದು ಊರಿಗೆ ಬಂದಾಗ ಅವರಿಗೆ ಅಲ್ಲಿ ಪರೀಕ್ಷೆಗಳನ್ನ ಜನ ಓಡ್ತಾರೆ. ಆ ಪರೀಕ್ಷೆಗಳಲ್ಲಿ ಜನರಿಗೆ ಅರ್ಥ ಆಗುತ್ತೆ ಇವರು ದೈವಾಂಶ ಸಂಭೂತ ಅಂತ.
ಅದಾದ್ಮೇಲೆ ಆ ಊರಿನ ನಾಯಕ ಇವರಿಗೆ ಅವರ ಮಗಳನ್ನ ಕೊಟ್ಟು ಮದುವೆ ಮಾಡ್ತಾರೆ. ಇವರು ಅಲ್ಲೇ ಒಂದು ಸ್ವಂತ ಮನೆ ಕಟ್ಕೊಂಡು ಬದುಕ್ತಾರೆ. ಒಂದು ನಾಲ್ಕು ಜನ ಮಕ್ಕಳು ಕೂಡ ವೀರ ಬ್ರಹ್ಮೇಂದ್ರ ಸ್ವಾಮಿಗಳಿಗೆ ಆಗ್ತಾರೆ. ಆದ್ರೂ ಕೂಡ ಕೆಲವಷ್ಟು ಜನಕ್ಕೆ ಹೊಟ್ಟೆ ಉರಿ ಅನ್ನೋದು ಇದ್ದೇ ಇರುತ್ತಲ್ಲ, ಇವ್ರು ಈ ರೀತಿ ಬೆಳೀತಾ ಇದಾರಲ್ಲ, ಇವರು ನಿಜವಾಗ್ಲೂ ಸಾಧುನಾ ಸದ್ಗುರುನಾ ಅಂತ ಟೆಸ್ಟ್ ಮಾಡೋದಕ್ಕೆ ಕೆಲವಷ್ಟು ಪರೀಕ್ಷೆಗಳನ್ನ ಕೊಡ್ತಾರೆ. ಎಲ್ಲದರಲ್ಲೂ ವೀರ ಬ್ರಹ್ಮೇಂದ್ರ ಸ್ವಾಮಿಗಳು ಅವರ ಶಕ್ತಿ, ದೈವಿಕ ಶಕ್ತಿ ಅಂದ್ರೇನು ಅನ್ನೋದನ್ನ ತೋರಿಸ್ತಾರೆ. ದೇವರೇ ದೇವಸ್ಥಾನದಿಂದ ನಡ್ಕೊಂಡು ಬರೋ ರೀತಿ ಈ ಸಿನಿಮಾದಲ್ಲಿ ಚಿತ್ರಿಸಿದರೆ ಅದರಿಂದ ಊರ್ನವ್ರಿಗೆ ಅರ್ಥ ಆಗುತ್ತೆ ಅವರ ಮಹಾತ್ಮೆ ಏನು ಅನ್ನೋದನ್ನ. ಅದನ್ನೆಲ್ಲ ಈ ಸಿನಿಮಾದಲ್ಲಿ ತುಂಬಾನೇ ಚೆನ್ನಾಗಿ ತೋರಿಸಿದ್ದಾರೆ. ಅದಾದ್ಮೇಲೆ ಆ ಊರಿನಿಂದ ಬೇರೆ ಊರುಗಳಿಗೆ ಇವರ ಮಹಿಮೆ ವಚನಗಳನ್ನ ಹೇಳ್ತಾ ಕಾಲಜ್ಞಾನದ ಬಗ್ಗೆ ವಿಷಯಗಳನ್ನ ತಿಳಿಸ್ತಾ ಒಂದ್ರ ನೆಕ್ಸ್ಟ್ ಒಂದೊಂದು ಊರಿಗೆ ಇವರು ಟ್ರಾವೆಲ್ ಮಾಡ್ತಾನೇ ಇರ್ತಾರೆ. ಆ ರೀತಿ ಟ್ರಾವೆಲ್ ಮಾಡ್ತಾ ಇರುವಾಗ ಇಲ್ಲಿ ಬಂದು ಸಿದ್ದಯ್ಯನ ಕತೆ ಶುರು ಆಗತ್ತೆ. ಸಿದ್ದಯ್ಯ ಬಂದು ವೀರಬ್ರಹ್ಮೇಂದ್ರ ಸ್ವಾಮಿಗಳ ಪರಮ ಪಟ್ಟ ಶಿಷ್ಯ ಆಗಿರ್ತಾರೆ. ಸಿದ್ದಯ್ಯ ಬಂದು ಬೇಸಿಕಲಿ ಒಬ್ಬ ಮುಸ್ಲಿಂ ಧರ್ಮಕ್ಕೆ ಸೇರಿದವರು. ಅವರ ಹೆಸರು ಬಂದು ಸೈಯದ್ ಅಂತ. ಅವರು ಮದುವೆ ಸಂದರ್ಭದಲ್ಲಿ ಕೆಲವಷ್ಟು ವಿಷಯಗಳನ್ನ ಅರ್ಥ ಮಾಡ್ಕೊಳ್ತಾ ಹೋಗ್ತಾರೆ. ಮದುವೆ ಆಗಬೇಕಾದ ಕೆಲವಷ್ಟು ದಿನಗಳ ಮುಂಚೆ ಅವ್ರಿಗೆ ಜೀವನ ಅಂದ್ರೆ ಏನು ಅನ್ನೋದು ಅರಿವಾಗುತ್ತೆ. ದೇವಸ್ಥಾನಕ್ಕೆ ಹೋಗಿ ಬರೋ ಟೈಮ್ನಲ್ಲಿ ಅಲ್ಲಿರುವಂಥ ಒಬ್ಬ ಅಂಗವಿಕಲ, ಒಬ್ಬ ಕುರುಡ, ಒಬ್ಬ ಕುಷ್ಠರೋಗಿ, ಇವ್ರನ್ನೆಲ್ಲ ನೋಡ್ತಾ ಇದ್ದಾಗೆ ಅವ್ರಿಗೆ ಏನೋ ಒಂದು ಮನಸ್ಸಿನಲ್ಲಿ ಓಡ್ದಾಗುತ್ತೆ. ಅವ್ರಿಗೆ ಅರ್ಥ ಆಗೋದೇನು ಅಂದ್ರೆ ಜೀವನ ಅನ್ನೋದು ನಶ್ವರ, ರೂಪ ಅನ್ನೋದು ನಶ್ವರ, ದೇಹ ಅನ್ನೋದು ನಶ್ವರ, ಈ ಎಲ್ಲದಕ್ಕಿಂತ ಮೀರಿದ ಏನೋ ಒಂದಿದೆ, ಅದನ್ನ ನಾನು ಅರ್ಥ ಮಾಡ್ಕೋಬೇಕು, ನಾನು ಜೀವನದಲ್ಲಿ ಏನೋ ತಿಳ್ಕೊಬೇಕು, ನಾನು ಏನೋ ಮಿಸ್ ಮಾಡ್ಕೊಳ್ತಾ ಇದ್ದೀನಿ ಅಂತ ಸೈಯದ್ಗೆ ಗೊತ್ತಾಗುತ್ತೆ. ಆ ರಾತ್ರಿ ಅದನ್ನೇ ಯೋಚನೆ ಮಾಡ್ತಾ ಇರುವಾಗ ಒಂದು ಅದ್ಭುತ ಜ್ಯೋತಿ ರೂಪದಲ್ಲಿ ಬಂದು ಸೈಯದ್ನ ವೀರಬ್ರಹ್ಮೇಂದ್ರ ಸ್ವಾಮಿಗಳ ಹತ್ರ ಕರ್ಕೊಂಡು ಹೋಗುತ್ತೆ. ಆಗ ವೀರಬ್ರಹ್ಮೇಂದ್ರ ಸ್ವಾಮಿಗಳ ಹತ್ರ ತನ್ನ ಕೋರಿಕೆಯನ್ನ ಹೇಳ್ಕೊಳ್ಳೋ ಅಂತ ಸೈಯದ್ನ ನೋಡಿ ವೀರಬ್ರಹ್ಮೇಂದ್ರ ಸ್ವಾಮಿಗಳು, ಇಲ್ಲಿ ನೀನು ಮಾಡ್ತಾ ಇರೋದು ಸರಿ, ನಾನು ನೂರು ಸಲ ಯೋಚನೆ ಮಾಡು. ಎಂತಕ್ಕೆ ಅಂದ್ರೆ ನೀನು ಮುಸ್ಲಿಂ ಧರ್ಮದಿಂದ ಬಂದವನು, ಈಗ ಹಿಂದೂ ಧರ್ಮದ ನನ್ನನ್ನ ಫಾಲೋ ಮಾಡ್ತೀನಿ ಅಂತ ಶುರು ಮಾಡಿದ್ರೆ ನಿಮ್ಮ ಜಾತಿ ಪಂಗಡದಲ್ಲಿ ನಿನಗೆ ಸಪೋರ್ಟ್ ಸಿಗದೆ ಇರ್ಬೋದು, ಅಂತ ದಿನಗಳು ಕೂಡ ಬರ್ಬೋದು, ಅದಕ್ಕೆ ನೀನು ನೂರು ಸಲ ಯೋಚನೆ ಮಾಡು ಅಂತ ಕೇಳ್ತಾರೆ. ಆಗ ಸೈಯದ್ ಹೇಳೋದು, ಜಾತಿ ಮತ ಎಲ್ಲನೂ ಮೀರಿದ್ದು ಪರಮಾತ್ಮ ಅಂತ ನಾನು ನಿಮ್ಮನ್ನ ನೋಡ್ತಾ ಇದ್ದಾಗೆ ನನಗೆ ಗೊತ್ತಾಯ್ತು, ನಿಮ್ಮ ಉಪದೇಶ ನನಗೆ ಬೇಕು, ನಾನು ಮನುಷ್ಯನಾಗಿ ಬದುಕೋದಕ್ಕಿಂತ ನಾಲ್ಕು ಜನಕ್ಕೆ ದಾರಿ ತೋರಿಸೋ ಜ್ಞಾನಿಯಾಗಿ ಬದುಕಬೇಕು, ಆ ಜ್ಞಾನ ನಿಮ್ಮಲ್ಲಿದೆ, ನಿಮ್ಮನ್ನ ಗುರುಗಳು ಅಂತ ನಾನು ಸ್ವೀಕರಿಸ್ತಾ ಇದ್ದೀನಿ, ದಯವಿಟ್ಟು ನನಗೆ ಗುರುಪದೇಶ ಮಾಡಿ ಅಂತ ಕೇಳ್ಕೊಳ್ತಾನೆ ಸೈಯದ್. ಆಗಲೂ ಕೂಡ ಅವರ ಮಾವ, ಸೈಯದ್ ಅವರ ಮಾವ ಅದನ್ನ ಧಿಕ್ಕರಿಸಿ ಅಲ್ಲಿ ಒಂದು ಜಗಳಗಳೆಲ್ಲ ಆಗುತ್ತೆ. ಈ ಜಗಳಗಳೆಲ್ಲ ಆಗಿ ಆ ಜಾಗಕ್ಕೆ ರಾಜ ಆಗಿದ್ದವನು ನವಾಬ್ರಾಗಿರ್ತಾರೆ. ನವಾಬ್ರ ಹತ್ರ ಈ ವಿಷಯ ತಗೊಂಡೋಗಿ ಹೇಳ್ತಾರೆ. ಅಲ್ಲಿ ಸೈಯದ್ ಸಿದ್ದಯ್ಯ ಅಂತ ನೇಮನ್ನ ಬದಲಾಯಿಸ್ಕೊಳ್ತಾನೆ. ಸಿದ್ದಯ್ಯನ ಆಸ್ಥಾನಕ್ಕೆ ಕರೆಸಿ ನವಾಬ್ರ ಮುಂದೆ ಅಲ್ಲಿದ್ದಂತ ಧರ್ಮಗುರುಗಳು ಬೈತಾರೆ, ಅವನಿಗೆ ಶಿಕ್ಷೆ ಕೊಡಿ, ಧರ್ಮನ ಬಿಟ್ಟು ಹೋಗ್ತಾ ಇದ್ದಾನೆ, ಮುಸ್ಲಿಂ ಧರ್ಮ ಬಿಟ್ಟು ಹಿಂದೂ ಧರ್ಮಕ್ಕೆ ಹೋಗ್ತಾ ಇದ್ದಾನೆ, ಇವನಿಗೆ ಶಿಕ್ಷೆ ಅನ್ನೋದಾಗ್ಲೇಬೇಕು.
ಇವನು ಧರ್ಮ ವಿರೋಧಿ ಅಂತ ಅವನಿಗೆ ಒಂದು ಪಟ್ಟ ಕಟ್ಟಿ ಅವನಿಗೆ ಶಿಕ್ಷೆ ಕೊಡೋದಕ್ಕೆ ಶುರು ಮಾಡ್ತಾರೆ. ಆಗ ಅಲ್ಲಿದ್ದಂಥ ನವಾಬ್ರು ಅವನಿಗೆ ಒಂದು ಪರೀಕ್ಷೆನ ಕೊಡ್ತಾರೆ. ಅದರಲ್ಲಿ ಸಿದ್ದಯ್ಯ ಪರೀಕ್ಷೆನಲ್ಲಿ ಗುರು ಶಕ್ತಿ ಏನು ಅಂತ ತೋರಿಸ್ತಾನೆ. ಅದನ್ನ ನೋಡಿದ ನವಾಬ್ರಿಗೆ ತುಂಬಾನೇ ಶಾಕ್ ಆಗೋಗ್ಬಿಡುತ್ತೆ. ಅದಾದ ಮೇಲೆ ನಾನು ನಿನ್ನ ಗುರುನ ನೋಡ್ಲೇಬೇಕು, ಕರ್ಕೊಂಡು ಬಾ ಒಂದು ಸಲ, ಅವರ ಶಕ್ತಿನ ನಾನು ನೋಡಿ ಅವರು ನಿಜವಾಗ್ಲೂ ಮಹಿಮೆ ಮಹಾತ್ಮೆ ಅವರಲ್ಲಿದ್ರೆ ನಾನು ಒಪ್ಕೊಳ್ತೀನಿ, ಎಲ್ಲಾ ಮತ ಒಂದೇ, ಎಲ್ಲಾ ಜಾತಿಗಳು ಒಂದೇ ಅಂತ ಗೌರವಿಸ್ತೀನಿ ಅಂತ ಆ ನವಾಬ್ರು ಒಪ್ಕೊಳ್ತಾರೆ. ಅಲ್ಲಿಗೆ ಗುರುಗಳನ್ನ ಕರೆಸ್ತಾರೆ. ವೀರಬ್ರಹ್ಮೇಂದ್ರ ಸ್ವಾಮಿಗಳು ನವಾಬ್ರ ಆಸ್ಥಾನಕ್ಕೆ ಬರ್ತಾರೆ. ಆಸ್ಥಾನದಲ್ಲಿ ಅವರಿಗೆ ವಿಧ ವಿಧವಾದ ಪರೀಕ್ಷೆಗಳನ್ನ ಕೊಡ್ತಾರೆ. ನೀರಲ್ಲಿ ದೀಪಗಳನ್ನ ಹಚ್ಚಿಸ್ತಾರೆ, ಮಾಂಸದ ಮುದ್ದೆಗಳನ್ನ ಹಣ್ಣುಗಳಾಗಿ ಬದಲಾಯಿಸ್ತಾರೆ. ಇದೇ ರೀತಿ ಎಷ್ಟೋ ಚಮತ್ಕಾರಗಳು ನವಾಬರ ಕಣ್ಣು ಮುಂದೆ ಆಗೋದನ್ನ ಕಂಡು, ಹೌದು ನೀವು ಮಹಾತ್ಮರು, ಮಹಿಮೆ ಇರೋಂಥವ್ರು, ನೀವು ಹೇಳ್ತಾ ಇರೋದು ಸರಿ, ನಾವು ನಿಮ್ಮನ್ನ ಫಾಲೋ ಮಾಡ್ತೀವಿ, ನಾನು ಯಾವ ರೀತಿ ಮಾತು ಕೊಟ್ಟಿದ್ನೋ ಎಲ್ಲಾ ಜಾತಿ ಒಂದೇ ಅಂತ, ಆ ರೀತಿ ಈ ರಾಜ್ಯದ ಜನ ಎಲ್ಲ ಬದುಕೋದಕ್ಕೆ ನಾನು ಅಪ್ಪಣೆ ಮಾಡ್ತೀನಿ. ಯಾವುದೇ ಧರ್ಮ ಜಾತಿ ದೊಡ್ಡದಲ್ಲ, ಅವ್ರವ್ರ ಧರ್ಮ ಅವ್ರವ್ರು ಮನೆಯಲ್ಲಿ ಫಾಲೋ ಮಾಡ್ಬೋದು, ಆದ್ರೆ ಆಚೆ ಬಂದಾಗ ಮನುಷ್ಯ ಧರ್ಮ ದೊಡ್ಡದು ಅಂತ ನೀವು ತಿಳಿಸ್ಕೊಟ್ಟಿದ್ದೀರಾ ಅಂತ ವೀರ ಬ್ರಹ್ಮೇಂದ್ರ ಸ್ವಾಮಿಗಳಿಗೆ ನವಾಬ್ರು ನಮಸ್ಕಾರ ಮಾಡ್ತಾರೆ. ಅದಾದ ಮೇಲೆ ಸಿದ್ದಯ್ಯ ಅವರ ಶಿಷ್ಯ ಆಗಿ ಕಂಟಿನ್ಯೂ ಆಗ್ತಾ ಹೋಗ್ತಾನೆ. ಇದೇ ರೀತಿ ಒಂದು ನೆಕ್ಸ್ಟ್ ಇನ್ನೊಂದು ಊರಿಗೆ, ಅಲ್ಲಿಂದ ಮತ್ತೊಂದು ಊರಿಗೆ ಹೋಗ್ತಾ ಹೋಗ್ತಾ ಧರ್ಮ ಪ್ರಚಾರ ಮಾಡ್ತಾ ಹೋಗ್ತಾರೆ. ಅದರಲ್ಲಿ ಅವರು ಕಾಲಜ್ಞಾನಗಳ ಬಗ್ಗೆ ಜನರಿಗೆ ಎಚ್ಚರ ವಹಿಸಿ ಮುಂದಿನ ದಿನಗಳು ಈ ತರ ಇರುತ್ತೆ, ನಾವು ಯಾವ ತರ ಬದಲಾಗ್ತಾ ಇದೀವಿ ಅನ್ನೋ ವಿಷಯಗಳನ್ನ ಹಾಡಿನ ರೂಪದಲ್ಲಿ ತಿಳಿಸ್ತಾ ಹೋಗ್ತಾರೆ. ಆ ಹಾಡುಗಳು ಒಂದೊಂದನ್ನು ತುಂಬಾ ಅರ್ಥ ಇದೆ. ಒಂದೊಂದು ಹಾಡುಗಳನ್ನು ನಿಮಗೆ ಮುಂದಿನ ದಿನಗಳಲ್ಲಿ ಅದರಲ್ಲಿರೋ ಅರ್ಥಗಳನ್ನ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಇನ್ನ ಅದಾದ ಮೇಲೆ ಸಿದ್ದಯ್ಯ ಮತ್ತೆ ಗುರುಗಳ ಒಂದು ಆಪ್ತತೆ ಅನ್ನೋದು ಜಾಸ್ತಿ ಆಗ್ತಾ ಹೋಗುತ್ತೆ. ನೆಕ್ಸ್ಟ್ ಇನ್ನೊಂದು ಊರಿಗೆ ಹೋಗ್ತಾರೆ. ಅಲ್ಲೇನಾಗುತ್ತೆ, ಒಂದು ಚಪ್ಪಲಿ ಹೊಲಿಯುವಂತ ಒಂದು ಕುಟುಂಬ ಇರುತ್ತೆ. ಆಗಿನ ಕಾಲದಲ್ಲಿ ಜಾತಿ ಮತ ಅನ್ನೋದನ್ನ ತುಂಬಾ ಜನ ಫಾಲೋ ಮಾಡ್ತಾ ಇರ್ತಾರೆ. ಆ ಚಪ್ಪಲಿ ಹೊಲಿಯೋ ಕುಟುಂಬದವ್ರನ್ನ ಊರಿನ ಸ್ವಲ್ಪ ಮೇಲ್ವರ್ಗದ ಜಾತಿಯವರು ಊರಿಂದ ಆಚೆ ಇಟ್ಟಿರ್ತಾರೆ, ಕೀಳಾಗಿ ನೋಡ್ತಾ ಇರ್ತಾರೆ. ಇದೆಲ್ಲ ತಪ್ಪು ಅಂತ ಕೆಳಗಡೆ ಇದ್ದಂತ ಆ ಜಾತಿಯವರಿಗೆ ಅನ್ನಿಸ್ತಾ ಇರುತ್ತೆ. ಅದನ್ನ ಯಾವ ರೀತಿನೂ ಸರಿ ಮಾಡೋದಕ್ಕಾಗೋದಿಲ್ಲ. ಆ ಊರಿಗೂ ಹೋಗಿ ಜಾತಿ ಎಲ್ಲ ಒಂದೇ, ನಾವು ಮಾಡ್ಕೊಂಡಿರೋದು, ಇಲ್ಲಿ ಯಾವುದೇ ರೀತಿ ಜಾತಿ ಪದ್ಧತಿ ಅನ್ನೋದಿರಬಾರದು, ವೃತ್ತಿಯಿಂದ ಜಾತಿ, ಮನುಷ್ಯತ್ವದಿಂದ ಜಾತಿ ಅಲ್ಲ ಅಂತ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಹೇಳ್ತಾ ಇರೋಂಥದ್ದನ್ನ ಆ ಚಪ್ಪಲಿ ಹೊಲಿಯುವಂಥ ಕುಟುಂಬದ ಹೆಣ್ಣು ಕೇಳಿ ಅದನ್ನ ಹೋಗಿ ತನ್ನ ಗಂಡನ ಹತ್ರ ಹೇಳ್ಕೊಳ್ತಾಳೆ. ಈಗೀಗೆ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಅಂತ ಒಬ್ರು ಮಹಿಮಾ ಪುರುಷರು ಬಂದಿದ್ದಾರೆ, ಅವರು ಈ ರೀತಿ ಉಪದೇಶ ಮಾಡ್ತಾ ಇದ್ರು, ಅವರ ಮಾತನ್ನ ಕೇಳು, ನೀನು ಹೋಗ್ತಾ ಇರೋ ದಾರಿ ತಪ್ಪು ಅಂತ ತನ್ನ ಗಂಡನಿಗೆ ಹೇಳ್ತಾಳೆ. ಅದನ್ನ ಕೇಳಿದ ಗಂಡ ಕೋಪದಲ್ಲಿ ಕುಡಿದ ಮತ್ತಿನಲ್ಲಿ ಹೆಂಡತಿ ತಲೆನೇ ಕತ್ತರಿಸಾಕ್ತಾನೆ. ಹೆಂಡತಿ ತಲೆ ಕತ್ತರಿಸಿದ ಕೋಪದಲ್ಲಿ ನನ್ನ ಹೆಂಡತಿ ಸಾವಿಗೆ ಕಾರಣ ಆದ ವೀರ ಬ್ರಹ್ಮೇಂದ್ರ ಸ್ವಾಮಿಗಳು ಬದುಕಿರಬಾರ್ದು ಅಂತ ಅವ್ರ ಹತ್ರನೂ ಹೋಗಿ ಅವರನ್ನ ಕೊಲ್ಲೋದಕ್ಕೆ ಟ್ರೈ ಮಾಡ್ತಾನೆ. ಆದ್ರೆ ಆಗೋದಿಲ್ಲ.
ಅಲ್ಲಿ ಅವರ ಶಕ್ತಿ ಏನು ಅಂತ ಅವನಿಗೆ ಗೊತ್ತಾಗುತ್ತೆ. ಅಲ್ಲಿಂದ ವಾಪಸ್ ಬಂದಂತ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಅವನ ಹೆಂಡತಿಗೆ ಮತ್ತೆ ಜೀವ ಅನ್ನೋದನ್ನ ಕೊಡ್ತಾರೆ. ಅದನ್ನ ಈ ಸಿನಿಮಾದಲ್ಲಿ ನಾವು ನೋಡ್ಬೋದು. ಅದಾದ ಮೇಲೆ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಅವನಿಗೆ ಜೀವನ ಅಂದ್ರೆ ಏನು ಅಂತ ಅರ್ಥ ಮಾಡಿಸ್ತಾರೆ. ಒಂದಲ್ಲ ಒಂದು ದಿನ ಮುಂದಿನ ದಿನಗಳಲ್ಲಿ ನೀವು ಕೂಡ ಆಳೋ ಅಂತ ದೊರೆಗಳಾಗ್ತೀರಾ, ಅಂತ ದಿನ ಬರುತ್ತೆ ಅಂತ ಆ ಚಪ್ಪಲಿ ಹೊಲಿಯುವಂತ ಒಂದು ಕುಟುಂಬಕ್ಕೆ ಹೇಳಿ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಅಲ್ಲಿಂದ ಮುಂದಿನ ಊರಿಗೆ ಹೋಗ್ತಾರೆ. ಅಲ್ಲೂ ಕೂಡ ಕೆಲವಷ್ಟು ಕಾಲಜ್ಞಾನದ ವಚನಗಳನ್ನ ತಿಳಿಸ್ತಾ ಹೋಗ್ತಾರೆ. ಅದಾದ ಮೇಲೆ ಅವರಿಗೆ ಕೊನೆಗೆ ಅರಿವಾಗುತ್ತೆ ಅವರ ಕೊನೆಯ ದಿನಗಳ ಹತ್ರ ಬರ್ತಾ ಇದೆ ಅಂತ. ಅವರ ಜ್ಞಾನ ಶಕ್ತಿನ ಯಾರಿಗಾದ್ರೂ ದಾನ ಮಾಡಬೇಕು ಅಂತ ಒಂದು ಪರೀಕ್ಷೆಯನ್ನ ಸಿದ್ದಯ್ಯನ್ ಕೊಡ್ತಾರೆ. ಸಿದ್ದಯ್ಯ ಆ ಪರೀಕ್ಷೆಗೋಸ್ಕರ ಎಲ್ಲೋ ಹೊರಗಡೆ ಹೋಗಿದ್ದಾಗ ಊರಿನ ಜನರ ಮಧ್ಯೆ ಇವರ ಸಮಾಧಿ ಮಾಡೋದಕ್ಕೆ ಕೇಳ್ಕೊಳ್ತಾರೆ. ಇವರ ಜ್ಞಾನ ಸಮಾಧಿ ಅವಾಗ ರೆಡಿ ಆಗ್ತಾ ಹೋಗುತ್ತೆ. ಇವರು ಹೋಗಿ ಆ ಜ್ಞಾನ ಸಮಾಧಿನಲ್ಲಿ ಕೂತ್ಕೊಳ್ತಾರೆ. ಸಿದ್ದಯ್ಯ ಹುಡುಕ್ತಾ ಹೋಗಿದ್ದಾಗ ಅಲ್ಲಿ ಒಬ್ರು ಯೋಗಿ ಅವ್ರಿಗೆ ಸಿಕ್ಕಿ, ಇದು ನಿನ್ನ ಜ್ಞಾನಕ್ಕೆ ಇದ್ದಂತ, ನಿನ್ನ ಗುರು ನಿಷ್ಠೆಗೆ ಇದ್ದಂತ ಪರೀಕ್ಷೆ ಹೊರತು ನಿನಗೆ ಗುರುಗಳು ಕೊಟ್ಟಿರೋ ಈ ಪರೀಕ್ಷೆನಲ್ಲಿ ನೀನ್ ಪಾಸ್ ಆಗ್ಬೇಕು ಅಂದ್ರೆ ನಿನ್ನ ಜ್ಞಾನ ಶಕ್ತಿಯಿಂದ ಮಾತ್ರ, ಗುರು ಭಕ್ತಿಯಿಂದ ಮಾತ್ರ ಅದನ್ನ ನೀನು ಬಳಸು ಅಂತ ಹೇಳ್ತಾರೆ. ಆಗ ಸಿದ್ದಯ್ಯನಿಗೆ ಗೊತ್ತಾಗುತ್ತೆ ಗುರು ಕೊಟ್ಟಂತ ಪರೀಕ್ಷೆ ಎಂಥದ್ದು, ಜ್ಞಾನ ಎಂಥದ್ದು ಅಂತ. ಆಗ ಗುರು ಭಕ್ತಿನ ಸಿದ್ದಯ್ಯ ತೋರಿಸ್ತಾನೆ. ಸಿದ್ದಯ್ಯ ಗುರು ಭಕ್ತಿಯಿಂದ ಆ ಪರೀಕ್ಷೆನಲ್ಲಿ ಪಾಸ್ ಆಗ್ತಾನೆ. ಆದ್ರೆ ಅಲ್ಲಿಂದ ವಾಪಸ್ ಬರೋ ಅಷ್ಟೊತ್ತಿಗೆ ಗುರು ಜೀವ ಸಮಾಧಿ ಆಗಿರ್ತಾರೆ. ಅದನ್ನ ನೋಡಿದಂಥ ಸಿದ್ದಯ್ಯ ನಾನು ಕೂಡ ಜೀವ ಸಮಾಧಿ ಆಗ್ತೀನಿ ಅಂತ ಗುರುಗಳ ಜೊತೆ ಹೋಗ್ತೀನಿ ಅಂತ ಪ್ರಯತ್ನ ಮಾಡ್ತಾನೆ. ಆಗ ಒಂದು ಅಶರೀರವಾಣಿ ಬಂದು, ಸಿನಿಮಾದಲ್ಲಿ ತೋರಿಸೋದು ಅಶರೀರವಾಣಿ ಬಂದು ಸಿದ್ದಯ್ಯನಿಗೆ ಬುದ್ಧಿ ಹೇಳುತ್ತೆ, ನಾನು ಇಲ್ಲಿ ತನಕ ಪ್ರಚಾರ ಮಾಡಿದ್ದೀನಿ, ಇನ್ನ ಮುಂದಕ್ಕೆ ಈ ಪ್ರಚಾರನ ನೀನ್ ಕಂಟಿನ್ಯೂ ಮಾಡ್ತಾ ಹೋಗ್ಬೇಕು, ಈ ವಿಷಯಗಳನ್ನ ಜನರಿಗೆ ತಿಳಿಸ್ತಾ ಅವರಲ್ಲಿ ಅರಿವನ್ನ ಮೂಡಿಸ್ತಾ ಹೋಗ್ಬೇಕು ಅಂತ ಸಿದ್ದಯ್ಯನಿಗೆ ಒಂದು ವಾಯ್ಸ್ ಬರುತ್ತೆ. ಸಮಾಧಿಯಿಂದ ಮೇಲಕ್ಕೆ, ಜೀವ ಸಮಾಧಿಯಿಂದ ಮೇಲ್ಗಡೆ ಕೆಲವಷ್ಟು ಗುರುಗಳ ಕಾಣಿಕೆಗಳು ಬರುತ್ತೆ. ಅದನ್ನ ನೀಡ್ಕೊಂಡು ಸಿದ್ದಯ್ಯ ಅವರ ಧರ್ಮ ಪ್ರಚಾರ, ಅವರು ತಿಳಿಸಿದಂಥ ವಿಷಯಗಳನ್ನ ಮುಂದಿನ ಜನಾಂಗಕ್ಕೆ ತಿಳಿಸ್ತಾ ಹೋಗ್ತಾನೆ. ಇದು ಸಿನಿಮಾ ಕಥೆ ಆಗಿದೆ. ಓವರ್ ಆಲ್ ಆಗಿ ಈ ಸಿನಿಮಾ ತೆಲುಗುನಲ್ಲಿದೆ. ಒಂದು ಮೂರು ಗಂಟೆ ಕಾಲ ನಿಮ್ಗೆ ಸಮಯ ಇದ್ರೆ ದಯವಿಟ್ಟು ಈ ಸಿನಿಮಾ ನೋಡಿ. ತುಂಬಾನೇ ಅದ್ಭುತವಾಗಿದೆ, ತುಂಬಾ ತಿಳ್ಕೊಳ್ಳೋದಿದೆ ಈ ಸಿನಿಮಾದಲ್ಲಿ. ಅದರಲ್ಲಿರುವಂಥ ಹಾಡುಗಳ ಬಗ್ಗೆ, ಒಂದೊಂದು ಹಾಡುಗಳಲ್ಲೂ ತುಂಬಾ ವಿಷಯಗಳಿದೆ. ಆ ಕಾಲಜ್ಞಾನದ ವಿಷಯಗಳ ಬಗ್ಗೆ ನಾನು ಮುಂದಿನ ಪ್ರೋಗ್ರಾಮ್ಗಳಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. Thank you, ಮತ್ತೆ ಸಿಗೋಣ. Good bye.